ವರ್ಷದಲ್ಲಿಯೇ ಪ್ರಪ್ರಥಮ ಬಾರಿಗೆ ಪುರಸಭೆಯ ಎಸ್ಟಿ ಸಮುದಾಯದ ಸದಸ್ಯನಿಗೆ ಒಲಿದು ಬಂದ ಅಧ್ಯಕ್ಷ ಸ್ಥಾನ. ಅಣ್ಣಿಗೇರಿ ಪಟ್ಟಣದ ಪುರಸಭೆಯ 10ನೇ ಅವಧಿಗೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನದ ಆಯ್ಕೆಗಾಗಿ ಸೋಮವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ 16ನೇ ವಾರ್ಡ್ನ ಸದಸ್ಯ ಶಿವಾನಂದ ಬೆಳ್ಹಾರ್ ಹಾಗೂ ಉಪಾಧ್ಯಕ್ಷರಾಗಿ 1ನೇ ವಾರ್ಡ್ನ ಸದಸ್ಯ ನಾಗರಾಜ್ ದಳವಾಯಿ ಅವಿರೋಧವಾಗಿ ಆಯ್ಕೆಯಾದರು.
ಅಲ್ಲಲ್ಲ, ನೀವು ಬರ್ಲಿಕ್ಕೆ ಹೇಳ್ತೀರಿ, ನಾನು ಹಂಗೆ ತಿಳ್ಕೊಳ್ಳವ. ನೀವು ಒಗ್ಗಟ್ಟಾಗಿರೋದು ಅಭಿವೃದ್ಧಿ ದೃಷ್ಟಿಯಿಂದ, ಒಂದು ದೃಷ್ಟಿಯಿಂದ. ಆದ್ರೆ ಆಡಳಿತ ಪಕ್ಷಕ್ಕೆ ಒಂದು ವಿರೋಧ ಪಕ್ಷ ಇರಬೇಕು ಅಂದಾಗ ನಾವು ಎಚ್ಚರಿಕೆಯಿಂದ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ನಾವು ವಿಚಾರವನ್ನು ಪ್ರಸ್ತಾಪ ಮಾಡಿದ್ವಿ. ಆದ್ರೆ ನಾವು ವಿರೋಧ ಅಂತ ನಾವಿಲ್ಲಿ ತಿಳ್ಕೊಳಂಗಿಲ್ಲ. ಇಡೀ ನಮ್ಮ ನವಲಗುಂದ ಅಣ್ಣಿಗೇರಿ ಪ್ರಶ್ನೆ ಬಂದಾಗ ನಾವೆಲ್ಲರೂ ಒಗ್ಗಟ್ಟು ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಈ ಕಡೆ ಕೂತ್ಬಾ ಅನ್ನುವಂಥ ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೇನೆ. ಇದು ಕೂಡ ಒಂದೊಂದು ವಾರ್ಡಿಗೆ ಒಂದೊಂದು ಸಮಸ್ಯೆ ಇದೆ. ಆ ಸಮಸ್ಯೆಯನ್ನು ಬಗೆಹರಿಸ್ಬೇಕಾದ್ರೆ ಒಂದೇ ಸಲಕ್ಕೆ ಸಮಸ್ಯೆ ಇಲ್ಲ. ಇವತ್ತೇ ಕೇಂದ್ರ ಸರ್ಕಾರ ಒಂದು ಕಾಯ್ದೆ ತಂದಿತ್ತು, ಏನಾರ ಟ್ಯಾಕ್ಸ್ ನೀವು ಕಲೆಕ್ಟ್ ಮಾಡದೇ ಇದ್ರೆ ನಿಮ್ಮ ಪುರಸಭೆಗೆ SFC ದುಡ್ಡನ್ನು ಕೊಡಬಾರ್ದು ಅಂತ. ಅದನ್ನು ಬದಲಾವಣೆ ಮಾಡ್ಬೇಕಂತ ನಾವು ಫೈಟ್ ಮಾಡತ್ತೀವಿ. ಇವತ್ತು ನವಲಗುಂದಕ್ಕೆ ಬಂದಿಲ್ಲ, ಅಣ್ಣಿಗೇರಿಗೆ ಬಂದಿಲ್ಲ. ಅದಕ್ಕೆ ಕಾರಣ ಏನು? ಕೇಂದ್ರ ಸರ್ಕಾರ ಕೆಲವು ನಿರ್ಧಾರ ತೆಗೆದುಕೊಂಡು ಅದಕ್ಕೆ ರಾಜ್ಯ ಸರ್ಕಾರ.